ಇನ್ನು ಹವಾವರ್ತಮಾನ. ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಹಲವು ಕಡೆಗಳಲ್ಲಿ, ಉತ್ತರ ಒಳನಾಡಿನ ಕೆಲವು ಕಡೆಗಳಲ್ಲಿ ಮಳೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ್ಕಿಯಲ್ಲಿ ಅತಿ ಹೆಚ್ಚು ಹತ್ತೊಂಬತ್ತು ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಉಡುಪಿ ಹದಿಮೂರು, ಬೆಳ್ತಂಗಡಿ, ನಂಜನಗೂಡು, ಮಿಡಿಗೇಶಿ, ಬಾಳೆಹೊನ್ನೂರು ಆರು, ಮಂಗಳೂರು ವಿಮಾನ ನಿಲ್ದಾಣ, ಕೋಟ, ಕೊಪ್ಪ, ವೈ ಎನ್ ಹೊಸಕೋಟೆ, ಕಮ್ಮರಡಿ, ದೊಡ್ಡಬಳ್ಳಾಪುರ, ಚನ್ನಗಿರಿ, ಸಿ ಆರ್ ಪಟ್ಟಣ, ಭದ್ರಾವತಿ, ಚಿಕ್ಕಮಗಳೂರು, ಬರಗೂರು, ಚಿತ್ರದುರ್ಗ ಐದು, ಕುಂದಾಪುರ, ಪರಶುರಾಮಪುರ, ಹಾಸನ, ದಾವಣಗೆರೆ ನಾಲ್ಕು, ಉಪ್ಪಿನಂಗಡಿ, ಶಿರಾಲಿ, ಪುತ್ತೂರು, ಶ್ರವಣಬೆಳಗೊಳ, ಚಿಕ್ಕಬಳ್ಳಾಪುರ, ಪೊನ್ನಂಪೇಟೆ, ವಿಜಯನಗರ, ಶಿವಮೊಗ್ಗ, ಸಿರಾ, ಗುಬ್ಬಿ, ತಿಪಟೂರು, ಪಾವಗಡ, ವಿರಾಜಪೇಟೆ, ಬೆಳ್ಳೂರು, ಮೈಸೂರು, ಕೊಟ್ಟಿಗೆಹಾರ, ಹೊಸದುರ್ಗ, ಬೇಲೂರು, ಹೆಸರುಘಟ್ಟ, ನಾಪೊಕ್ಲು, ಹುಂಚದಕಟ್ಟೆಯಲ್ಲಿ ಎರಡು ಸೆಂಟಿಮೀಟರ್ ಮಳೆಯಾಗಿದೆ. ಚಿಕ್ಕನಹಳ್ಳಿಯಲ್ಲಿ ಗರಿಷ್ಠ ಉಷ್ಣಾಂಶ ನಲವತ್ತು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ರಾಜ್ಯದಲ್ಲಿ ಮುಂದಿನ ಏಳು ದಿನಗಳ ಕಾಲ ಸಾಧಾರಣ ಮಳೆಯಾಗುವ ನಿರೀಕ್ಷೆ. ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯ ಮೋಡ ಕವಿದ ವಾತಾವರಣ, ಹಗುರ ಮಳೆ ಸಾಧ್ಯತೆ. ಗರಿಷ್ಠ ಮೂವತ್ತೆರಡು, ಕನಿಷ್ಠ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಂಭವ.